ಹಾಯ್, ಹಲೋ, ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತೊಂದು ಒಳ್ಳೆ ಟಿಪ್ಸ್ನ ತೊಗೊಂಬಂದಿದ್ದೀನಿ, ಬ್ಯೂಟಿ ಟಿಪ್ಸ್. ನಿಜವಾಗ್ಲೂ ಕಣ್ರಿ, ಅದೆಷ್ಟು ಚೆನ್ನಾಗಿದೆ ಅಂದರೆ ಅಷ್ಟೂ ಚೆನ್ನಾಗಿದೆ. ಯಾರಿಗಾದ್ರೂ ಫೇಸಲ್ಲಿ ಗ್ಲೋ ಇಲ್ಲ ಅಂದರೆ, ಸನ್ ಟ್ಯಾನ್ ಆಗಿದ್ದರೆ, ಮತ್ತು ಮುಖದಲ್ಲಿ ಡೆಡ್ ಸ್ಕಿನ್ನು ತುಂಬಾ ಹೆವಿ ಆಗಿದ್ದರೆ, ಆಮೇಲೆ ಅಲ್ಲಲ್ಲಲ್ಲಿ ಏನೋ ಒಂಥರ ಪ್ಯಾಚ್ ಪ್ಯಾಚಸ್ ಅಥವಾ ಪಿಂಪಲ್ ಚಿಕ್ಕ ಚಿಕ್ಕದಾಗಿ ಆ ರೀತಿ ಆದರೂ ಕೂಡ ಇದು ಈ ಟಿಪ್ಸ್ ತುಂಬಾ ವರ್ಕ್ ಆಗುತ್ತೆ. ಸೊ ಅದಕ್ಕೆ ನಿಮಗೆ ಇದನ್ನು ನಾನು ಟ್ರೈ ಮಾಡಿಬಿಟ್ಟೆ ನಿಮಗೆ ತೋರಿಸೋಣ ಅಂತಲೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಬನ್ನಿ, ಅದು ಹೇಗೆ ಮಾಡೋದು ಅಂತ ನೋಡೋಣ. ನಿಜ ಹೇಳಬೇಕು ಅಂದರೆ ಮನೇಲೇ ಎಲ್ಲನೂ ರೆಮಿಡೀಸ್ ನಾವು ಮಾಡ್ಕೋಬೋದು. ಪಾರ್ಲರ್ಗೆಲ್ಲ ಹೋಗೋ ಅವಶ್ಯಕತೆಯೇ ಇರಲ್ಲ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ಪಾರ್ಲರ್ಗೆ ನಾನು ಹೋಗೇ ಇಲ್ಲ, ಹೋಗೋದು ಇಲ್ಲ. ನಿಜವಾಗ್ಲೂ ಮನೇಲೇ ಅಷ್ಟು ಒಳ್ಳೆ ರೆಮಿಡೀಸ್ ಇಟ್ಕೊಂಡು ಅಲ್ಲಿ ಯಾಕೆ ಹೋಗಬೇಕು ಹೇಳಿ? ತುಂಬಾ ಅಲ್ಲಿ ಪಾರ್ಲರ್ಗೆ ಏನಾದರೂ ಹೋದರೆ ಮುಖ ಎಲ್ಲ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಅದೇ ಮನೇಲೇ ರೆಡಿ ಮಾಡ್ಕೊಂಡು ನಾವು ಅಪ್ಲೈ ಮಾಡ್ತಾ ಬಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಸ್ಕಿನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಓಕೆ, ಈಗ ನಾನು ಹೇಳಿದಲ್ವ, ಅದನ್ನು ಹೇಗೆ ರೆಡಿ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ಏನಿಲ್ಲ ಸ್ನೇಹಿತರೆ, ನಮಗೆ ಬೇಕಾಗಿರೋದು ಮೊದಲನೇ ವಸ್ತು ಅಂದರೆ ಅಕ್ಕಿ ಹಿಟ್ಟು. ಈ ಅಕ್ಕಿ ಹಿಟ್ಟು ತುಂಬಾ ಒಳ್ಳೆಯದು ಸ್ಕಿನ್ನೇ ಸ್ಕಿನ್ಗೆ. ಯಾಕಂದರೆ ಅದು ಒಂಥರ ಬ್ಲೀಚಿಂಗ್ ಥರ ಕೆಲಸ ಮಾಡುತ್ತೆ. ಆಮೇಲೆ ಮುಖದಲ್ಲಿ ಗ್ಲೋ ಕೊಡುತ್ತೆ, ಡೆಡ್ ಸ್ಕಿನ್ನ ರಿಮೂವ್ ಮಾಡುತ್ತೆ. ಸನ್ ಟ್ಯಾನ್ ಆಗಿದ್ದರೆ ಅಥವಾ ಪ್ರತಿಯೊಂದು ಏನೇ ಆಗಿರಲಿ, ಅಥವಾ ಮುಖದಲ್ಲಿ ಕಳೆ ಏನಾದರೂ ಹೋಗ್ಬಿಟ್ಟಿದ್ರೆ ಅವೆಲ್ಲದು ರೆಡ್ಯೂಸ್ ಮಾಡುತ್ತೆ ಈ ಅಕ್ಕಿ ಹಿಟ್ಟು. ಏನು ಅದಕ್ಕೆ ಅದು ಒಂಚೂರು ಬರೀ ಅಕ್ಕಿ ಹಿಟ್ಟು ಅಂತಲ್ಲ, ಬೇರೆ ಬೇರೆ ಪದಾರ್ಥನ ಯೂಸ್ ಮಾಡಬೇಕಾಗತ್ತೆ ಅಷ್ಟೇ. ಅದಕ್ಕೆ ನಿಮಗೆ ಈಗ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದು ಅಕ್ಕಿ ಹಿಟ್ಟು ನಾನು ಮನೇಲೇ ರೆಡಿ ಮಾಡ್ಕೊಂಡಿದ್ದೀನಿ. ಈ ಜಿನ್ಗೆಲ್ಲ ಹಾಕ್ಸ್ಕೊಂಬಿಟ್ರೆ ಏನಾಗುತ್ತೆ ಗೊತ್ತಾ, ಒಂದು ವಾರ ಅಥವಾ ಹದಿನೈದು ದಿನ ಬಿಟ್ಟರೆ ಸೈಡ್ ಸೈಡೆಲ್ಲ ಜೀಡಿ ಕಟ್ಬಿಟ್ಟು ಕಟ್ಬಿಡುತ್ತೆ. ನನ್ನ ನನಗಾಗಿದೆ ಆ ರೀತಿ. ಸೊ ಅದಕ್ಕೆ ಇದು ಮನೇಲಾದರೂ ಮಾಡಿ ನೋಡುವ ಅಂಥೇಳಿ ನಾನು ಮಾಡ್ಕೊಂಡಿದ್ದು. ಇದು ಒಂದು ಹದಿನೈದು ದಿನ ಆಯಿತು ನಾನು ಬಾಕ್ಸಲ್ಲಿ ಎತ್ತಿಟ್ಬಿಟ್ಟು, ಏನೂ ಆಗಿಲ್ಲ. ನಿಜವಾಗ್ಲೂ ಜಿನ್ನಲ್ಲಿ ಯಾವ ರೀತಿ ನೈಸಾಗಿ ಬರುತ್ತೆ ಅದೇ ರೀತಿಯೇ ಆಗಿದೆ. ನಾನು ಮಿಕ್ಸ ಮಿಕ್ಸರಲ್ಲಿ ಮಾಡ್ಕೊಂಡಿರೋದು ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ಮುಖದಲ್ಲಿ ಏನು ತೆರೆ ತೆರೆ ಏನು ಅನಿಸೋದಿಲ್ಲ ಅಷ್ಟು. ನೀವು ಮನೇಲಿ ಇದನ್ನು ಈ ರೀತಿ ಮಾಡೋಕ್ಕೆ ಟ್ರೈ ಮಾಡಿ. ನಿಜವಾಗ್ಲೂ ಆಗ್ಲಗ್ಲ ಜಿನ್ಗೋಗಿ ಹಾಕ್ಸ್ಕೊಂಬರಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಮನೇಲೇ ಮಿಕ್ಸಿ ಎಲ್ಲ ಇಟ್ಕೊಂಬಿಟ್ಟು ಮಾಡ್ಕೋಬೋದಲ್ವಾ. ಸೊ ಹೇಗೆ ಮಾಡೋದಂತ ತೋರಿಸ್ತೀನಿ. ನಮಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಇಟ್ಕೊ ಹಿಟ್ಟನ್ನ ನೀವು ಹಾಕ್ಕೊಳ್ಳಿ, ಆಯಿತಾ.
ಒಂಚೂರು ಹಾಲು ಹಾಲು ಹಾಕ್ಕೊಂಬಿಟ್ಟು ನಂತರ ಜೇನುತುಪ್ಪ. ನಿಮ್ಮ ಹತ್ರ ಜೇನುತುಪ್ಪ ಇದ್ದರೂ ಓಕೆ, ಇಲ್ಲಾಂದ್ರೂ ಕೂಡ ಜಸ್ಟ್ ರಾ ಹಾಲು ಅಥವಾ ಅಕ್ಕಿ ಹಿಟ್ಟು. ಕುದಿಸ್ ಕುದಿಸ್ಬಾರ್ದು ಹಾಲನ್ನ, ಹಾಗೆ ನೀವು ಅಕ್ಕಿ ಹಿಟ್ಟಿಗೆ ಹಾಕ್ಕೋಬೇಕಾಗತ್ತೆ. ನಾನೀಗ ಜೇನುತುಪ್ಪ ಹಾಕ್ಕೋತಿದ್ದೀನಿ. ಈ ಜೇನುತುಪ್ಪ ಏನು ಕೆಲಸ ಮಾಡುತ್ತೆ ಗೊತ್ತಾ? ಮುಖದಲ್ಲಿ ಮಾಯ್ಶ್ಚರೈಸರ್ ಎದ್ದು ಕಾಣುತ್ತೆ, ಹಾಗೇನೆ ಉಳಿಯುತ್ತೆ, ಆ ರೀತಿ ಕೆಲಸ ಮಾಡುತ್ತೆ ಇದು. ಮಾಯ್ಶ್ಚರ್ ಅಷ್ಟು ಗ್ಲೋ ಕೊಡುತ್ತೆ ಇದು ಹನಿ. ನಿಮ್ಮ ಮನೇಲಿ ಇಲ್ಲ ಅಂದರೂ ಕೂಡ ಅಡ್ಡಿ ಇಲ್ಲ, ನೀವು ಅಕ್ಕಿ ಹಿಟ್ಟು ಮತ್ತು ಹಾಲನ್ನೇ ಬಳಸಿ, ಪರವಾಗಿಲ್ಲ. ನೋಡಿ ಈ ರೀತಿಯಾಗಿದೆ. ಸ್ವಲ್ಪ ನೀರು ಆಗಿಬಿಟ್ಟಿದೆ. ನಿಮಗೆ ನೀವು ನಿಮಗೆ ಹೆಂಗೆ ಬೇಕೋ ಹಂಗೂ ನೀವು ಅಕ್ಕಿ ಹಿಟ್ಟು ಮತ್ತೆ ಒಂಚೂರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಆಯಿತಾ? ಓಕೆ, ಇದು ರೆಡಿ ಆಗಿದೆ. ಮುಖಕ್ಕೆ ಅಪ್ಲೈ ಮಾಡಿ ಮಾಡ್ತೀನಿ. ಮಾಡಿಕೊಂಡು ನಿಮಗೆ ವಾಶ್ ಮಾಡಿಕೊಂಡೆ ತೋರಿಸ್ತೀನಿ ಎಷ್ಟು ಗ್ಲೋ ಕೊಡುತ್ತೆ ಫೇಸಲ್ಲಿ ಅಂತ ಹೇಳ್ಬಿಟ್ಟು. ಸರಿ, ಈಗ ರೆಡಿ ಆಗಿದೆ, ಅಪ್ಲೈ ಮಾಡೋಣ ಬನ್ನಿ. ಎಲ್ಲ ಕಡೆನೂ ನೀವು ಅಪ್ಲೈ ಮಾಡಿ, ಕಣ್ಣಿನ ಕೆಳಗೂ ಸಹ ಅಪ್ಲೈ ಮಾಡಿ.
ಸರಿ, ನಾನು ಅಪ್ಲೈ ಮಾಡಿದ್ದಾಯಿತು. ಇದೊಂದು ಇಪ್ಪತ್ತು ನಿಮಿಷ ಬಿಟ್ಟು ನೀವು ಹಾಟ್ ವಾಟರಲ್ಲಿ ಏನಾದರೂ ತೊಳ್ಕೊಬೋದು, ತಣ್ಣೀರಲ್ಲಾದರೂ ತೊಳ್ಕೊಬೋದು. ಹಾಟ್ ವಾಟರಲ್ಲಿ ತೊಳ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಇಲ್ಲೆಲ್ಲ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಎಲ್ಲ ಬ್ಲಾ ಬ್ಲಾಕೆಟ್ಸ್ ಎಲ್ಲ ಇರುತ್ತಲ್ಲ, ಅದು ಒಂಚೂರು ಮೇಲೆ ಬರುತ್ತೆ. ಸೊ ಅವಾಗ ಸ್ಕ್ರಬ್ ಮಾಡ್ಕೊಂಬಿಟ್ರೆ ಅದನ್ನು ಹೋಗುತ್ತೆ. ತಣ್ಣೀರಿಂದನೇ ತೊಳ್ಕೊಂಡ್ರು ಕೂಡ ಅಡ್ಡಿಲ್ಲ. ನಿಮ್ಗೆ ಯಾವುದು ಬೇಗ ಸಿಗುತ್ತೋ ಹಾಟ್ ವಾಟರ್ ಇಲ್ಲ ಕೋಲ್ಡ್ ವಾಟರ್ ಯಾವುದಾದ್ರೂ ತೊಳ್ಕೊಬೋದು. ಒಂದು ಇಪ್ಪತ್ತು ನಿಮಿಷ ಬಿಟ್ಟು ನೀವು ತೊಳ್ಕೊಳ್ಳಿ. ನಾನು ಇಪ್ಪತ್ತು ನಿಮಿಷ ಬಿಟ್ಟು ನಾನು ಫೇಸ್ ವಾಶ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಫೇಸಲ್ಲಿ ಎಷ್ಟು ಗ್ಲೋ ಬಂದಿದೆ ಅಂತ ಹೇಳ್ಬಿಟ್ಟು. ಓಕೆ, ಎಲ್ಲ ಡ್ರೈ ಆಗಿದೆ. ವಾಶ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ ನೋಡಿ. ವಾಶ್ ಮಾಡ್ಕೊಂಬಂದೆ. ನಿಜವಾಗ್ಲೂ ಒಂಥರ ಶೈನಿಂಗ್ ಹೊಡಿತಾ ಇದೆ ಈ ಚಿಕ್ಸ್ ಎಲ್ಲ. ನಿಜವಾಗ್ಲೂ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೋಡಿ, ಸ್ಮೈಲ್ ಮಾಡಿದ್ರೆ ಇಲ್ಲೆಲ್ಲ ನೈಸ್ ಒಂಥರ ಗ್ಲಾಸ್ ಒಂಥರ ಗ್ಲಾಸ್ ಹೊಡೆದಂಗೆ ಹೊಡಿತಾ ಇದೆ ನೋಡಿ. ನಿಜವಾಗ್ಲೂ ತುಂಬಾ ವರ್ಕ್ ಆಗುತ್ತೆ, ಅದು ಮಾತ್ರ ಸತ್ಯ. ನಾನು ವರ್ಕ್ ಮಾಡಿದ ಮೇಲೇ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇರೋದು. ನಿಜವಾಗ್ಲೂ ನೀವೊಮ್ಮೆ ಟ್ರೈ ಮಾಡಿ. ಎಲ್ಲ ಎಲ್ಲಾದರೂ ಹೋಗುವಾಗ ಒಂದು ತರ್ಟಿ ಮಿನಿಟ್ಸ್ ಅಥವಾ ಒನ್ ಅವರ್ಗಿಂತ ಮುಂಚೆ ಹಾಲು ಮತ್ತು ಜೇನುತುಪ್ಪ ಹಾಕಿಟ್ಟು ನೀವು ಹಾಕ್ಕೊಂಡು ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಆಮೇಲೆ ಯಾವುದೇ ರೀತಿ ಮೇಕಪ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಬನ್ನಿ, ಲೈಟಾಗಿ ಒಂಚೂರು ಮೇ ಸ್ಟಿಕ್ಕರು ಒಂಚೂರು ಕಾಡ್ಗೆಲ್ಲ ಹಚ್ಕೊಂಬಿಟ್ಟು ನಿಮ್ಗೆ ತೋರಿಸ್ತೀನಿ ಎಷ್ಟು ಚಂದ ಕಾಣುತ್ತೆ ಅಂತ. ನೋಡಿ, ಜಸ್ಟ್ ಸ್ಟಿಕ್ಕರ್ ಅಷ್ಟೇ ನಾನು ಹಚ್ತಾ ಇದ್ದೀನಿ. ಮತ್ತು ಒಂಚೂರು ಕಾಡ್ಗೆ ಕಾಡ್ಗೆ ಅಥವಾ ಲಿಪ್ ಬಾಮ್ ಆ ರೀತಿ ಏನಾದರೂ ನೀವು ಹಚ್ಚಿದ್ರು ಕೂಡ ಚೆಂದ ಕಾಣುತ್ತೆ. ನೋಡಿ ನೋಡಿ ಫೇಸಲ್ಲಿ ಎಷ್ಟು ಶೈನಿಂಗ್ ಬರುತ್ತೆ. ಸ್ಮೈಲ್ ಮಾಡಿದ್ರು ಎಷ್ಟು ಚಂದ ಕಾಣುತ್ತೆ ಅಲ್ವಾ?
ಓಕೆ, ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಆದರೆ ಈ ಟಿಪ್ಸ್ನ ದಯವಿಟ್ಟು ಟ್ರೈ ಮಾಡಿ, ಸುಳ್ಳಲ್ಲ, ನಿಜವಾಗ್ಲೂ ಟ್ರೈ ಮಾಡಿ. ನಿಮಗೆ ಇದು ವರ್ಕ್ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಖಂಡಿತನೇ, ವಾ ಎಷ್ಟು ಚೆನ್ನಾಗಿದೆ ಈ ಟಿಪ್ಸ್ ಅಂತ ನಿಮಗೆ ಅನಿಸುತ್ತೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.